ನಾವು ಪ್ರಯಾಗ್ರಾಜ್ದಿಂದ ಬರ್ತಾ ಇದ್ದಾಗ ವರ್ಧಾ ಏನು ಮಹಾರಾಷ್ಟ್ರ ನಾಗ್ಪುರ್ ಮುಂದೆ ಇದೆ, ಅದು ಆಕ್ಸಿಡೆಂಟ್ ನಮ್ಮ ಟೆಂಪೋ ಟ್ರಾವೆಲರ್ಸಿಂದ ಲಾರಿಯಿಂದ ಆಕ್ಸಿಡೆಂಟ್ ಆಗಿತ್ತು. ಅದು ಆದ ತಕ್ಷಣ ನಮಗೆ ಅಡ್ಮಿಟ್ ಮಾಡಿದ್ರು ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ. ಅಲ್ಲಿ ನಾವು ಎಲ್ಲ ಎಕ್ಸ್ಪೆಂಡಿಚರ್ ಮಾಡಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡು 15 ದಿವಸ ಟ್ರೀಟ್ಮೆಂಟ್ ತೊಗೊಂಡು ನಾವು ಇಲ್ಲಿಗೆ ಬಂದಿದ್ದೆವು. ಮತ್ತು ಅದು ಏನಿದೆ ನಮ್ಮ ಕೈಲಿಂದ ದುಡ್ಡು ಹಾಕಿದೆವು, ಅದು ನಮಗೆ ಕೊಡಬೇಕಂತ ನಾನು ಬಯಸ್ತೇನೆ.
ಇಲ್ಲ, ಸರ್ಕಾರ ನಿಮಗೆಲ್ಲ ಫ್ರೀ ವೆಚ್ಚ ಹೊರಿಸ್ತೀನಿ.
ಫ್ರೀ ವೆಚ್ಚ ಅಂತ ಹೇಳಿತು, ಅದಕ್ಕೆ ನಾವು ಎಕ್ಸ್ಪೆಕ್ಟೇಷನ್ ಮಾಡಿ ಅದಕ್ಕೆ ಇದು ಮಾಡ್ತಾಯಿದ್ದೆವು. ಸ್ವಲ್ಪ ಭಾಳ ಜನ ಬಡವರು ಇದ್ದಾರಲ್ಲಿ ಇದ್ದಾರೆ, ಅದು ಎಕ್ಸ್ಪೆಂಡಿಚರ್ ನಾವು ಕೈಲಿ ಹಾಕಿ ಇದು ಮಾಡಿದೆವು, ಅದಕ್ಕೆ ಇದು ಮಾಡಬೇಕು, ಕೋಆಪ್ರೇಟ್ ಮಾಡಬೇಕಂತ ನಾವು ಬಯಸ್ತೀವಿ.
ಇಲ್ಲಿವರೆಗೂ 1 ರೂಪಾಯಿನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಭಯ್ಯ, ಏನಾರ ಇನ್ನೂ ಕಂಟಿನ್ಯೂ ಇದೇನೇನೆ ಖರ್ಚು.
ಎಷ್ಟು ಖರ್ಚು ಮಾಡಿರಿ?
ಅಂದಾಜು 1.5 ಲಕ್ಷ, 2 ಲಕ್ಷ.
ಹಾಂ ಹಾಂ ಆಗಿದೆ ಅಷ್ಟ, ಪರ್ ಹೆಡ್ ಆಗಿದೆ. ಇದು ಪರ್ ಹೆಡ್ಯಾಗ ಒಂದು 2 ಲ್ಯಾಕ್ಸ್ ಆಗಿದೆ.
ಪರ್ ಹೆಡ್ ಎಷ್ಟಾಗತ್ತೆ?
ಆಮೇಲೆ ಮತ್ತೆ ಕಂಟಿನ್ಯೂ ಇದೆ. ಹಾಂ, ಮೆಡಿಸಿನ್ ನಾವೇ ತಗೊಂಡಿದ್ದು.
ಮೆಡಿಸಿನ್ ಅದೆಲ್ಲ ನೀವೇ ತಗೋ?
ಹ್ಞೂ, ಅದೇ ಅವರು ಏನೋ ಇದು ಮಾಡ್ಕೊಂಡು ನಮಗೆ ಕಾಂಪನ್ಸೇಷನ್ ಇದು ಮಾಡಿ ಫಂಡ್ ರಿಲೀಸ್ ಮಾಡ್ಬೇಕಂತ ಯಾರು.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ನಿಮ್ಮ ಟ್ರೀಟ್ಮೆಂಟ್ದೆಲ್ಲ ಕೊಡೋದು.
ನಿಮಗೆ ಉಸ್ತುವಾರಿ ಅದು ಯಾರಾದರೂ ಮಾತಾಡಿದ್ರಾ?
ಹಾಂ, ಮಿನಿಸ್ಟ್ರಿ ಯಾರು ಮಾತಾಡಲಿಲ್ಲ.
ಮಿನಿಸ್ಟರ್ ಯಾರಾದರೂ
ಅವರು ಈಶ್ವರ್ ಸಿಂಗ್ ಠಾಕೂರ್ ಅವರೇ ಬಂದಿದ್ರು, ಪ್ರಯಾಗ್ರಾಜ್ನೂ ಬಂದಿರೋರು, ಮತ್ತು ಇಲ್ಲಿ ಬಂದು ಮಾತಾಡಿದಾರೆ ಅವರು, ಮತ್ತು ಇನ್ನೂ ಯಾರು ಬಂದಿಲ್ಲ.